ನಮಸ್ಕಾರ ಸ್ನೇಹಿತರೆ, ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಆಪರೇಷನ್ ವಿಸ್ಮಯ ಸಂಚಿಕೆ ಎರಡು. ಸುಮಾರು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಆಸ್ತಿಯನ್ನು ಹೊಂದಿದ್ದ ವಿಸ್ಮಯ ಎಸ್ಟೇಟ್ನ ಒಡತಿ ಸೌಗಂಧಿಕಾ ದೇವಿಯವರು ಆಕಸ್ಮಿಕವಾಗಿ ನಿಧನ ಹೊಂದಿದ್ರು. ವಿಷಯ ತಿಳಿದು ವಿಸ್ಮಯ ಎಸ್ಟೇಟ್ಗೆ ಬಂದಿದ್ದ inspector Samrat Chakravarthy estate manager Naresh ಬಳಿ ಸೌಗಂಧಿಕಾ ದೇವಿಯವರ ಸಾವಿನ ಕುರಿತು ಮಾಹಿತಿ ಸಂಗ್ರಹಿಸುತ್ತಿದ್ದ. ಇನ್ಸ್ಪೆಕ್ಟರ್ ಸಾಮ್ರಾಟ್ ಚಕ್ರವರ್ತಿ ತನ್ನ ವಿಚಾರಣೆಯನ್ನ ಮುಂದುವರಿಸುತ್ತಾ, ಮಿಸ್ಟರ್ ನರೇಶ್, ನಿಮ್ಮತ್ರ ನಿಮ್ಮ ಮೇಡಮ್ ಅವರ ಸಾವು ಹೇಗಾಗಿರ್ಬೋದು ಅಂತ ಯಾಕೆ ಕೇಳಿದ್ದು ಅಂದರೆ, ಸಾಮಾನ್ಯವಾಗಿ ಯಾರದಾದ್ರೂ ಕೊಲೆ ಆಗಿದ್ರೆ ಆಗ ಮೊದಲು ಕರೆ ಬರೋದೇ ಪೊಲೀಸ್ನವರಿಗೆ. ಅಂಥದ್ರಲ್ಲಿ ನೀವು ಹೇಳ್ತಿದ್ದೀರಿ ನಿಮ್ಮ ಮೇಡಮ್ ಅವರದ್ದು ಹೃದಯಾಘಾತದಿಂದ ಆಗಿರೋ ಸಾವಿರ್ಬೋದು ಅಂತ. ಸಹಜ ಸಾವಾದರೆ ಈ ರೀತಿ ನಮಗೆ ಕರೆ ಬರೋದು ತುಂಬ ಅಪರೂಪ. ಹೀಗಿರುವಾಗ ನಿಮ್ಮಿಂದಲೇ ನಮಗೆ ಕರೆ ಬಂದಿದೆ, ಹಾಗಾಗಿ ನಾನು ಆ ರೀತಿ ಕೇಳಿದೆ ಅಂತ ಹೇಳ್ದ. ಆತನ ಮಾತುಗಳಲ್ಲಿದ್ದ ಗೊಂದಲ ಅನುಮಾನಗಳನ್ನೆಲ್ಲ ಮ್ಯಾನೇಜರ್ ನರೇಶ್ ಚೆನ್ನಾಗಿಯೇ ಅರ್ಥೈಸಿಕೊಂಡಿದ್ದ. ಇನ್ಸ್ಪೆಕ್ಟರ್, ನಾನು ಈ ಎಸ್ಟೇಟ್ನ ಆಗುಹೋಗುಗಳನ್ನು ನೋಡಿಕೊಳ್ಳೋದು, ಇಲ್ಲಿ ಕೆಲಸ ಮಾಡುವ ಎಲ್ಲ ಕೆಲಸಗಾರರ ಬಗ್ಗೆ ಮೇಡಮ್ಗೆ ಮಾಹಿತಿಗಳನ್ನು ಕೊಡೋದು, ಹಾಗೆ ಎಸ್ಟೇಟ್ನ ಆರ್ಥಿಕ ವ್ಯವಹಾರಗಳನ್ನು ನೋಡಿಕೊಳ್ಳೋದು ನನ್ನ ಕೆಲಸ. ಸೌಗಂಧಿಕಾದೇವಿ ಮೇಡಮ್ ಕರ್ನಾಟಕದ ಪ್ರತಿಷ್ಠಿತ ಮಹಿಳಾ ಉದ್ಯಮಿಗಳ ಸಾಲಿನಲ್ಲಿ ಮುಂಚೂಣಿಯಲ್ಲಿರುವ ವಿಷಯ ನಿಮಗೂ ಗೊತ್ತಿರ್ಬೋದು ಅಂದ್ಕೊಳ್ತೀನಿ. ಹೀಗಿರುವಾಗ ಮೇಡಮ್ರವರ ಅಚಾನಕಾದ ಸಾವಿನ ಸುದ್ದಿ ಖಂಡಿತ ಎಲ್ಲರಿಗೂ ತಿಳಿದೇ ತಿಳಿತಿತ್ತು. ಆಗ ಮೇಡಮ್ ಅವರ ಅಂತಿಮ ದರ್ಶನ ಪಡೆಯೋದಕ್ಕೆ ಜನ ಎಲ್ಲ ಎಸ್ಟೇಟ್ಗೆ ಮುತ್ತಿಗೆ ಹಾಕಿದ್ರೆ ಕಷ್ಟ ಅಂತ ಭಾವಿಸಿ ಸುದ್ದಿಯನ್ನ ಮೊದಲು ನಿಮಗೆ ತಿಳಿಸೋದಕ್ಕೆ ಕಾಲ್ ಮಾಡು ಅಂತ ನಮ್ಮ ಅಂತ ನರೇಶ್ ಮುಂದೆ ಮತ್ತೆ ಏನನ್ನೋ ಮಾತನಾಡಬೇಕು ಅನ್ನೋಷ್ಟರಲ್ಲಿ, ವೆರಿ ಗುಡ್ ಮಿಸ್ಟರ್ ನರೇಶ್, ವಿಷಯ ಮೊದಲು ಪೊಲೀಸ್ಗೆ ತಿಳಿಸಿ ಒಳ್ಳೆ ಕೆಲಸ ಮಾಡಿದ್ರಿ. ನಮಗಿಂತ ಮೊದಲು ಮೀಡಿಯಾದವರಿಗೇನಾದರೂ ಈ ವಿಷಯ ಗೊತ್ತಾಗಿದ್ದಿದ್ರೆ ನಾವು ಬರೋ ದಾರಿನೇ ಅಡ್ಡ ಹಾಕಿ ನೂರಾರು ಪ್ರಶ್ನೆ ಕೇಳಿ ಕಿರಿಕಿರಿ ಮಾಡ್ತಿದ್ರು ಅಂದ ಸಾಮ್ರಾಟ್ ಚಕ್ರವರ್ತಿ. ನಂತರ ಪುನಃ ಆ ಮಹಿಳೆಯ ಶವವನ್ನೇ ಕೂಲಂಕುಷವಾಗಿ ನೋಡುತ್ತಾ, ಆಹಾ, ಈಕೆಯ ಮುಖದಲ್ಲಿ ಇನ್ನೂ ಬಾಡದ ಉತ್ಸಾಹ. ಒಬ್ಬ ಮಹಿಳೆಯಾಗಿ ಇಷ್ಟು ದೊಡ್ಡ ಎಸ್ಟೇಟನ್ನ ಈಕೆ ಒಬ್ಬರೇ ನಡೆಸಿಕೊಂಡು ಹೋಗ್ತಿದ್ರು ಅಂದರೆ she is really great. ಇಂಥ ಮಹಿಳೆಗೆ ಇಷ್ಟು ಬೇಗ ಸಾವು ಬರಬಾರ್ದಿತ್ತು ಅಂತ ಅನುಕಂಪದಿಂದ ಶವವನ್ನೇ ದಿಟ್ಟಿಸುತ್ತಿದ್ದವನ ಮನದ ಮೂಲೆಯಲ್ಲಿ ಸಣ್ಣ ಅನುಮಾನವೊಂದು ಶುರುವಾಯಿತು. ಆತನ ಪೊಲೀಸ್ ಬುದ್ಧಿ ಕೆಲಸ ಮಾಡಲು ಪ್ರಾರಂಭಿಸಿತ್ತು. ಶವದ ಮೈಮೇಲೆ ಯಾವುದೇ ಗಾಯದ ಗುರುತುಗಳಾಗಲಿ ಇರಲಿಲ್ಲವಾದ್ರಿಂದ ಮೇಲ್ನೋಟಕ್ಕೆ ಅದು ಸಹಜ ಸಾವಿನಂತೆ ಕಾಣುತ್ತಿದ್ರೂ ಅದನ್ನು ಒಪ್ಪಿಕೊಳ್ಳಲು ಆತನ ಮನಸ್ಸು ಹಿಂದೇಟಾಗ್ತಿತ್ತು. ಕಾರಣ, ರಾತ್ರಿ ಹಾಸಿಗೆಯಲ್ಲಿ ಮಲಗಿದ ಯಾವ ವ್ಯಕ್ತಿನೇ ಆದರೂ ಬೆಳಗ್ಗೆ ಏಳೋ ವೇಳೆಗೆ ತಾನು ಮಲಗಿದ ಜಾಗದಿಂದ ಸ್ವಲ್ಪವಾದರೂ ಕದಲದೆ ಇರೋದಿಲ್ಲ. ಅಂಥದ್ರಲ್ಲಿ ಸೌಗಂಧಿಕಾದೇವಿ ಮಲಗಿರೋ ಭಂಗಿ ನೋಡ್ತಿದ್ರೆ ಆಕೆ ರಾತ್ರಿ ಯಾವ ರೀತಿ ಮಲಗಿದ್ರೋ ಅದೇ ರೀತಿ ಶವ ಆಗಿರೋ ಹಾಗೆ ಇತ್ತು. ಒಂದ್ ವೇಳೆ ಈಕೆಗೆ ಹೃದಯಾಘಾತವಾಗಿರೋದೇ ನಿಜ ಆಗಿದ್ರೆ ಎದೆನೋವಿಂದ ಈಕೆ ನರಳಾಡಿರೋ ಸಣ್ಣ ಕುರುವು ಕಾಣ್ತಿಲ್ವಲ್ಲ ಈಕೆ ದೇಹ ಸ್ವಲ್ಪವೂ ಅಲುಗಾಡದೇ ಇರೋದನ್ನ ನೋಡ್ತಿದ್ರೆ ಇಲ್ಲಿ ಏನೋ ಸರಿ ಇಲ್ಲ ಅನಿಸ್ತಿದೆ, ಸಮಥಿಂಗ್ is missing ಎಂದುಕೊಂಡವನ ಮನದಲ್ಲಿ ಒಮ್ಮೆಲೆ ನೂರಾರು ಪ್ರಶ್ನೆಗಳು ಮೂಡತೊಡಗಿದ್ವು. ಸಾಮ್ರಾಟ್ ಚಕ್ರವರ್ತಿ ಹೆಸರಿಗೆ ತಕ್ಕಂತೆ ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿ. ಸಮಸ್ಯೆ ಎಂಥದ್ದೇ ಆಗಿದ್ರೂ ನೀರು ಕುಡಿದಷ್ಟು ಸುಲಭವಾಗಿ ಬಗೆಹರಿಸುತ್ತಿದ್ದ ಆತನ ಧೈರ್ಯ, ಪರಾಕ್ರಮ, ಚಾಕಚಕ್ಯತೆಯನ್ನು ಕಂಡು ಆತನ ಮೇಲಧಿಕಾರಿಗಳು ಎಷ್ಟೇ ಕಷ್ಟದ ಪ್ರಕರಣವಿದ್ರೂ ಸಹ ಅದನ್ನು ಪರಿಹರಿಸೋದಕ್ಕೆ ಮೊದಲು ಆದೇಶ ನೀಡುತ್ತಿದ್ದದ್ದೇ ಸಾಮ್ರಾಟ್ ಚಕ್ರವರ್ತಿಗೆ. ಶಾಲೆಯಲ್ಲಿ ಓದುತ್ತಿರುವಾಗಲೇ ಆತನ ತಂದೆಗೆ ತನ್ನ ಮಗ ದೊಡ್ಡವನಾದ ಮೇಲೆ ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿ ಆಗಬೇಕೆಂಬ ಬಲವಾದ ಆಸೆ ಇತ್ತು. ಆದರೆ ತನ್ನ ಕಾಲೇಜು ದಿನಗಳಲ್ಲಿ ಬಿಡುವಿನ ವೇಳೆಯಲ್ಲಿ ಹೆಚ್ಚಾಗಿ ಪತ್ತೇದಾರಿ ಕಾದಂಬರಿಗಳನ್ನೇ ಓದುತ್ತಿದ್ದ ಸಾಮ್ರಾಟ್ ಚಕ್ರವರ್ತಿ ಮನಸ್ಸು ಮಾತ್ರ ಪತ್ತೇದಾರಿ ಕೆಲಸದತ್ತ ವಾಲ್ತಿತ್ತು. ಸಾಮ್ರಾಟ್ ಚಕ್ರವರ್ತಿ ಓದುತ್ತಿದ್ದ ಕಾದಂಬರಿಗಳಲ್ಲಿ ಬರುವ ಪತ್ತೇದಾರನೊಬ್ಬ ವಿವಿಧ ರೀತಿಯ ಕೊಲೆ ಪ್ರಕರಣಗಳನ್ನು ಭೇದಿಸಲು ಕಂಡುಕೊಳ್ಳುತ್ತಿದ್ದ ಮಾರ್ಗಗಳನ್ನು ಓದುತ್ತಿದ್ದ ಅವನಿಗೆ ಮುಂದೆ ತಾನೂ ಕೂಡ ಒಬ್ಬ ಉತ್ತಮ ಪತ್ತೇದಾರನಾಗಬೇಕೆಂಬ ಬಯಕೆ ಹೆಮ್ಮರವಾಗಿ ಬೆಳೆದಿತ್ತು. ತನ್ನ ಆಸೆ ಹಾಗೂ ತನ್ನ ತಂದೆಯ ಆಸೆಯನ್ನ ಸಾಕಾರಗೊಳಿಸುವ ಸಲುವಾಗಿ ಮುಂದೆ ಆತ ಪೊಲೀಸ್ ಉದ್ಯೋಗದಲ್ಲಿ ಇದ್ದುಕೊಂಡೇ ಪತ್ತೇದಾರಿ ವಿಭಾಗದಲ್ಲಿ ಕೆಲಸ ಮಾಡ್ತಿದ್ದ. ಪ್ರತಿಯೊಂದು ಕೊಲೆ ರಹಸ್ಯಗಳನ್ನು ಭೇದಿಸೋದ್ರಲ್ಲಿ ಸಾಮ್ರಾಟ್ ಚಕ್ರವರ್ತಿ ತನ್ನದೇ ವಿಶಿಷ್ಟ ಮಾರ್ಗವನ್ನ ಅನುಸರಿಸ್ತಿದ್ದ. ಆತ ಪೊಲೀಸ್ ವೃತ್ತಿಗೆ ಸೇರಿದ ಬಳಿಕ ಆತ ಪರಿಹರಿಸಿದ ಕೊಲೆ ಪ್ರಕರಣಗಳ ಸಂಖ್ಯೆ ಆತನ ಸೇವೆಯ ಅವಧಿಯನ್ನೇ ಮೀರಿಸಿತ್ತು. ಯಾವುದೇ ಶವವನ್ನು ನೋಡಿದ ಕ್ಷಣವೇ ಅದು ಸಹಜ ಸಾವೋ ಇಲ್ಲ ಆತ್ಮಹತ್ಯೆಯೋ ಅಥವಾ ಕೊಲೆಯೋ ಅಂತ ಅವನು ಸ್ಪಷ್ಟವಾಗಿ ಊಹಿಸ್ತಿದ್ದ. ಈಗ ಅದೇ ಅನುಮಾನದಿಂದ ಸೌಗಂಧಿಕಾದೇವಿಯವರ ಶವವನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದವನಿಗೆ ಆಕೆಯ ಸಾವು ಸಹಜವಾದದ್ದು ಅಲ್ಲವೇನೋ ಅಂತ ಅನಿಸೋದಕ್ಕೆ ಶುರುವಾಗಿತ್ತು. ಶವದ ಸುತ್ತಲೂ ನಿಂತಿದ್ದ ಜನರನ್ನ ಹೊರಗೆ ಹೋಗುವಂತೆ ಹೇಳ್ತಿದ್ದ ಹೆಡ್ ಕಾನ್ಸ್ಟೇಬಲ್ ಮಾದೇವಯ್ಯನನ್ನ ಹತ್ತಿರ ಕರೆದವನು, ರೀ ಮಾದೇವಯ್ಯ, ಆಂಬುಲೆನ್ಸ್ಗೆ ಕಾಲ್ ಮಾಡಿದ್ದೀನಿ ಅಂದ್ರಲ್ರಿ, ಎಲ್ರಿ ಇನ್ನೂ ಬಂದಿಲ್ವಲ್ಲ ಅಂತ ಕೇಳಿದಾಗ, ಸಾಹೇಬ್ರೆ ನಾನು ಮತ್ತೆ ಕಾಲ್ ಮಾಡಿದ್ದೆ, ಇನ್ನೇನು ಐದು ನಿಮಿಷದಲ್ಲಿ ಇಲ್ಲಿರ್ತಾರಂತೆ ಅಂತ ಹೇಳಿದ ಮಾದೇವಯ್ಯ. ಓಕೆ, ಆಂಬುಲೆನ್ಸ್ ಬರ್ತಿದ್ದಾಗೆ ಬೇಗ ಕೆಲಸ ಮುಗಿಸ್ಬೇಕು ಎನ್ನುತ್ತಾ ಮ್ಯಾನೇಜರ್ ನರೇಶ್ ಬಳಿ ಬಂದ ಸಾಮ್ರಾಟ್ ಚಕ್ರವರ್ತಿ, ಮಿಸ್ಟರ್ ನರೇಶ್, ಬಾಡಿನ ಫಸ್ಟ್ ನೋಡಿದ್ದು ನೀವೇನಾ ಅಂತ ಕೇಳಿದಾಗ, ಇಲ್ಲ ಸರ್, ನಾನು ಬೆಳಗ್ಗೆ ಯಾವಾಗಲೂ ಬರೋ ಹಾಗೆ ಎಂಟು ಗಂಟೆಗೆ ಕೆಲಸಕ್ಕೆ ಬಂದೆ. ಬಂಗಲೆಯ ಗೇಟಿನ ಬಳಿ ಬರೋ ವೇಳೆಗೆ ಸುಮಿತ್ರಮ್ಮ ಜೋರಾಗಿ ಕೂಗ್ಕೊಂಡು ಬಂಗಲೆಯಿಂದ ಹೊರಗೆ ಬಂದರು. ನನಗಂತೂ ಆಕೆ ಕೂಗಿದ್ದನ್ನು ಕೇಳಿ ತುಂಬ ಹೆದರಿಕೆ ಆಯಿತು. ಆಕೆ ಮುಖದಲ್ಲಿ ಗಾಬರಿ ಎದ್ದು ಕಾಣ್ತಿತ್ತು. ನನ್ನನ್ನು ನೋಡಿದ ತಕ್ಷಣ ಕೂಡಲೇ ನನ್ನ ಬಳಿ ಓಡಿ ಬಂದವರು, ನರೇಶಣ್ಣ, ಅಮ್ಮವರು ಎಷ್ಟು ಕರೆದ್ರೂ ಹೇಳ್ತಿಲ್ಲ, ನನ್ಗ್ಯಾಕೋ ತುಂಬ ಭಯ ಆಯಿತು, ಅದಕ್ಕೆ ಓಡ್ ಬಂದೆ ಅಂದರು. ಆಕೆ ಹೇಳಿದ್ದನ್ನು ಕೇಳಿ ಒಂದು ಕ್ಷಣ ನನಗೂ ಗಾಬರಿ ಆಯಿತು. ತಕ್ಷಣ ನಾನು ಕೂಡ ಮೇಡಮ್ ಬೆಡ್ರೂಮ್ಗೆ ಬಂದು ನೋಡಿದೆ. ಮೇಡಮ್ ಹಾಸಿಗೆ ಮೇಲೆ ಹಾಗೇ ಮಲಗಿದ್ರು. ನಾನು ಅವರನ್ನ ಎಚ್ಚರಿಸೋಕೆ ಎಷ್ಟೇ ಪ್ರಯತ್ನ ಪಟ್ಟರೂ ಅವರು ಏಳಲೇ ಇಲ್ಲ. ಅನುಮಾನ ಬಂದು ನಿಧಾನವಾಗಿ ಮೈ ಮುಟ್ ನೋಡಿದೆ. ಮೈಯೆಲ್ಲ ತಣ್ಣಗಾಗಿತ್ತು. ಹಾಗೆಯೇ ಮೂಗಿನ ಬಳಿ ಬೆರಳಿಟ್ಟು ನೋಡಿದೆ. ಉಸಿರಾಟದ ಯಾವ ಕುರುಹುನೂ ಕಾಣಲಿಲ್ಲ. ಆಗ್ಲೇ ನಮ್ಮ ಮೇಡಮ್ ಇನ್ನಿಲ್ಲ ಅನ್ನೋದು ನನಗೆ ಸ್ಪಷ್ಟ ಆಯಿತು ಅಂತ ಹೇಳ್ದ. ಆತನ ಧ್ವನಿ ಗಾಬರಿಯಿಂದ ಕೂಡಿತ್ತು. ಓ, I C, ಅದ್ ಸರಿ, ಈ ಸುಮಿತ್ರಮ್ಮ ಅಂದ್ರೆ ಯಾರು ಎಂದು ಪ್ರಶ್ನಿಸಿದ ಇನ್ಸ್ಪೆಕ್ಟರ್ ಸಾಮ್ರಾಟ್ ಚಕ್ರವರ್ತಿ. ಸುಮಿತ್ರಮ್ಮ ಈ ವಿಸ್ಮಯ ಮಹಲಿನ ಕೆಲಸದಾಕೆ, ಬಹಳ ವರ್ಷಗಳಿಂದ ಇಲ್ಲೇ ಕೆಲಸ ಮಾಡ್ಕೊಂಡಿದ್ದಾರೆ ಅಂತ ಅಲ್ಲೇ ಒಂದು ಮೂಲೆಯಲ್ಲಿ ತಲೆಯ ತುಂಬ ಸೆರಗನ್ನ ಒದ್ದುಕೊಂಡು ಅಳುತ್ತಾ ನಿಂತಿದ್ದ ಸುಮಿತ್ರಮ್ಮನನ್ನ ತೋರಿಸಿದ ನರೇಶ್. ಸುಮಿತ್ರಮ್ಮನಿಗೀಗ ಸುಮಾರು ಐವತ್ತರ ಆಸುಪಾಸು. ತನ್ನ ಜೀವನದಲ್ಲಿ ಈ ರೀತಿಯ ಘಟನೆಯನ್ನ ಮೊದಲ ಬಾರಿಗೆ ನೋಡಿದ ಸುಮಿತ್ರಮ್ಮ ಒಮ್ಮೊಮ್ಮೆ ತನ್ನ ಕಣ್ಣ ಮುಂದೆ ಇರುವ ತನ್ನ ಯಜಮಾನಿಯ ಶವವನ್ನ ದಿಟ್ಟಿಸುತ್ತಾ ನಿರಂತರವಾಗಿ ತನ್ನ ಕಣ್ಣುಗಳಿಂದ ಸುರಿಯುತ್ತಿದ್ದ ಕಣ್ಣೀರನ್ನ ಒರೆಸಿಕೊಳ್ಳುತ್ತಾ ವಿಸ್ಮಯ ಮಹಲಿನ ಮುಂದಿನ ಭವಿಷ್ಯವನ್ನ ನೆನೆದು ಒಳಗೊಳಗೇ ಆತಂಕ ಪಡುತ್ತಾ ತನ್ನದೇ ಆಲೋಚನೆಯಲ್ಲಿ ಕಳೆದು ಹೋಗಿದ್ಲು. ಮಾದೇವಯ್ಯನೆಡೆಗೆ ತಿರುಗಿದ್ದ ಸಾಮ್ರಾಟ್ ಚಕ್ರವರ್ತಿ ಕಣ್ಸನ್ನೆಯಲ್ಲೇ ಮಾದೇವಯ್ಯನಿಗೊಂದು ಆದೇಶ ಇತ್ತ. ಆತನ ಕಣ್ಸನ್ನೆಯನ್ನ ಅರ್ಥ ಮಾಡಿಕೊಂಡ ಮಾದೇವಯ್ಯ ಒಡನೆ ಸುಮಿತ್ರಮ್ಮನ ಎದುರು ಬಂದು ನಿಂತಿದ್ದ. ಇದ್ದಕ್ಕಿದ್ದಂತೆ ತನ್ನ ಎದುರು ಬಂದು ನಿಂತ ಹೆಡ್ ಕಾನ್ಸ್ಟೇಬಲ್ ಮಾದೇವಯ್ಯನನ್ನ ಕಂಡು ಒಮ್ಮೆಲೆ ಬೆಚ್ಚಿ ತನ್ನ ಯೋಚನಾ ಲಹರಿಯಿಂದ ಹೊರಬಂದ ಸುಮಿತ್ರಮ್ಮ ಭಯ ತುಂಬಿದ ತನ್ನ ಕಣ್ಣುಗಳಿಂದ ಮಾದೇವಯ್ಯನನ್ನೇ ದಿಟ್ಟಿಸತೊಡಗಿದ್ಲು. ಏನಮ್ಮ, ವಿಸ್ಮಯ ಮಹಲಿನ ಕೆಲಸದಾಕೆ ನೀನೇನಾ ಅಂತ ಮಾದೇವಯ್ಯ ಕೇಳಿದ ಪ್ರಶ್ನೆಗೆ ಹೌದು ಎಂಬಂತೆ ತಲೆಯಾಡಿಸಿದ್ಲು. ಸರಿ, ಈಗ ನಮ್ಮ ಸಾಹೇಬ್ರು ನಿನ್ನ ಕರೀತಾ ಇದ್ದಾರೆ, ಬಾ ಎನ್ನುತ್ತಿದ್ದಂತೆ ಆಕೆ ಕೈಕಾಲುಗಳೆಲ್ಲ ಥರಥರನೆ ನಡುಗಲಾರಂಭಿಸಿತ್ತು. ನಿಂತ ಜಾಗದಿಂದ ಸ್ವಲ್ಪವೂ ಕದಲದೆ ಹಾಗೇ ನಿಂತ್ಕೊಂಡಿದ್ದ ಸುಮಿತ್ರಮ್ಮನನ್ನ ಗಮನಿಸಿದ ಮಾದೇವಯ್ಯ, ಏನಮ್ಮ, ನಮ್ಮ ಸಾಹೇಬ್ರು ಕರೀತಾ ಇದ್ದಾರೆ ಬಾ ಅಂದ್ರೆ ನಿನ್ಗೇನು ಕಿವಿ ಕೇಳಿಸ್ತಿಲ್ವಾ, ನಡಿಯಮ್ಮ ಬೇಗ ಅಂತ ಗದರಿದ. ಮಾದೇವಯ್ಯ ಗದರಿದ ಧ್ವನಿಗೆ ಮತ್ತಷ್ಟು ಹೆದರಿದ ಸುಮಿತ್ರಮ್ಮ ಉಗುಳು ನುಂಗುತ್ತಾ ನಿಧಾನವಾಗಿ ಹೆಜ್ಜೆಗಳನ್ನಿಡುತ್ತಾ ಭಯದಿಂದಲೇ ಸಾಮ್ರಾಟ್ ಚಕ್ರವರ್ತಿಯ ಬಳಿ ಬಂದು ತಲೆ ತಗ್ಗಿಸಿ ನಿಂತಳು. ಅಡಿಯಿಂದ ಮುಡಿಯವರೆಗೂ ಸುಮಿತ್ರಮ್ಮನನ್ನ ಸೂಕ್ಷ್ಮವಾಗಿ ಗಮನಿಸಿದ ಸಾಮ್ರಾಟ್ ಚಕ್ರವರ್ತಿ, ಏನಮ್ಮ ನಿಮ್ಮ ಹೆಸರು ಅಂತ ಕೇಳಿದಾಗ ಸುಮಿತ್ರಮ್ಮ ತೊದಲುತ್ತಲೇ ಸುಮಿತ್ರಮ್ಮ ಬುದ್ಧಿ ಅಂದ್ಲು. ಸುಮಿತ್ರಮ್ಮ, ನೀವು ಇಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ಅಂತ ಕೇಳಿದಾಗ ತನ್ನ ಒಣಗಿದ ಗಂಟಲನ್ನು ಸರಿಪಡಿಸಿಕೊಂಡ ಸುಮಿತ್ರಮ್ಮ, ಅದು ಬುದ್ಧಿ, ನಾನು ಸುಮಾರು ಮೂವತ್ತು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂದ್ಲು. ಸುಮಿತ್ರಮ್ಮನ ವರ್ತನೆಯಿಂದ ಅನುಮಾನಗೊಂಡ ಸಾಮ್ರಾಟ್ ಚಕ್ರವರ್ತಿ, ಯಾಕ್ರಿ ಸುಮಿತ್ರಮ್ಮ, ನಾನು ಏನು ಕೇಳಿದ್ರೂ ಒಳ್ಳೆ ರಬ್ಬರ್ ಬ್ಯಾಂಡ್ ಥರ ಎಳೆದು ಎಳೆದು ಉತ್ತರ ಕೊಡ್ತೀರಲ್ಲ, ಯಾಕೆ ಮೈ ಹುಷಾರಿಲ್ವಾ ಅಂತ ಕೇಳ್ದ. ತನ್ನ ಹಣೆಯಲ್ಲಿ ಮೂಡುತ್ತಿದ್ದ ಬೆವರ ಹನಿಗಳನ್ನು ತನ್ನ ಸೆರಗಿನಿಂದ ಒರೆಸುತ್ತಾ, ಇಲ್ಲ ಬುದ್ಧಿ, ಹಾಗೇನೂ ಇಲ್ಲ, ನಾನು ಚೆನ್ನಾಗೇ ಇದ್ದೀನಿ ಅಂದ್ಲು. ಸರಿ ಸರಿ, ಈ ಬಂಗ್ಲೆಲಿ ನೀವೇನು ಕೆಲಸ ಮಾಡ್ತೀರಾ ಅಂತ ಸಾಮ್ರಾಟ್ ಕೇಳಿದಾಗ, ಬುದ್ಧಿ, ಬೆಳಗ್ಗೆ ಏಳು ಗಂಟೆಗೆ ಇಲ್ಲಿಗೆ ಬಂದು ಮನೆಯೆಲ್ಲ ಸ್ವಚ್ಛ ಮಾಡ್ತೀನಿ. ಆಮೇಲೆ ಪಾತ್ರೆ ತೊಳೆದು ಅಮ್ಮವರಿಗೆ ತಿಂಡಿ ತಯಾರಿಸಿ ಬಟ್ಟೆ ತೊಳೆದು ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತೀನಿ. ಮಧ್ಯಾಹ್ನ ಉಳಿದ ಸಣ್ಣ ಪುಟ್ಟ ಕೆಲಸ ಮಾಡಿ ಸಂಜೆ ಅಮ್ಮವರಿಗೆ ಹಾಗೂ ಎಸ್ಟೇಟ್ನ ಕೆಲಸಗಾರರಿಗೆ ಚಹಾ ಮಾಡಿಕೊಟ್ಟು ಐದು ಗಂಟೆ ಹೊತ್ತಿಗೆ ನಾನು ನನ್ನ ಮನೆಗೆ ಹೋಗ್ತೀನಿ ಬುದ್ಧಿ ಎಂದು ತನ್ನ ದಿನನಿತ್ಯದ ಕೆಲಸವನ್ನೆಲ್ಲ ಒಂದೇ ಉಸಿರಿನಲ್ಲಿ ಸಾಮ್ರಾಟ್ ಚಕ್ರವರ್ತಿಯ ಮುಂದೆ ಒಪ್ಪಿಸಿದ್ಲು. ಸುಮಿತ್ರಮ್ಮನ ನಡವಳಿಕೆ ಸಾಮ್ರಾಟ್ ಚಕ್ರವರ್ತಿಯಲ್ಲಿ ಇನ್ನಿಲ್ಲದ ಅನುಮಾನವನ್ನು ಹುಟ್ಟಿಹಾಕಿತ್ತು. ಸಾಮ್ರಾಟ್ ಚಕ್ರವರ್ತಿಯ ಅನುಮಾನದಂತೆ ಸೌಗಂಧಿಕಾ ದೇವಿಯವರದ್ದು ಕೊಲೆಯೇ ಇರಬಹುದೇ? ಅಷ್ಟಕ್ಕೂ ಪೊಲೀಸರನ್ನು ಕಂಡೊಡನೆ ವಿಸ್ಮಯ ಮಹಲಿನ ಕೆಲಸದಾಕೆ ಭಯಭೀತಳಾಗಲು ಕಾರಣವೇನಿರ್ಬೋದು? ಒಂದು ವೇಳೆ ಸಾಮ್ರಾಟ್ ಚಕ್ರವರ್ತಿಯ ಅನುಮಾನದಂತೆ ಸೌಗಂಧಿಕಾ ದೇವಿಯವರ ಸಾವು ಕೊಲೆಯೇ ಆಗಿದ್ರೆ ಆ ಕೊಲೆಗೂ ಕೆಲಸದಾಕೆ ಸುಮಿತ್ರಮ್ಮಾಳಿಗೂ ಏನಾದರೂ ಸಂಬಂಧವಿರಬಹುದೇ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. Thank you.